ಗಂಡನ ಸುಖಕ್ಕೋಸ್ಕರ ತನ್ನ ಜೀವನವನ್ನೇ ಮುಡಿಪಾಗಿಟ್ಟಿದ್ದಾಳೆ. ಸಾವು ಬದುಕಿನ ಮಧ್ಯೆ ಹೋರಾಡ್ತಿರುವಂಥ ಗಂಡನಿಗೋಸ್ಕರ ಒಂದು ನಿರ್ಜೀವ ಬೊಂಬೆಯಾಗಿ ಜೀವನ ಸಾಗಿಸ್ತಾ ಇದ್ದಾಳೆ.
ಏನ್ ಹೇಳ್ತಿದ್ದೀರಾ ಡಾಕ್ಟರ್? ನೀವೇನ್ ಹೇಳ್ತಿದ್ದೀರಂತ ನನ್ಗೆ ಅರ್ಥ ಆಗ್ತಾ ಇಲ್ಲ. ಸ್ವಲ್ಪ ಅರ್ಥ ಆಗುತ್ತಾರೆ ಹೇಳಿ. ಅಶ್ವಿನಿ ನಿರ್ಜೀವ ಗೊಂಬೆ, ಅಮರ್ನ ಜೀವನ ಯಾಕೆ
ಆನಂದ್, ಈ ದೇವರ ಮಹಿಮೆನೇ ಹೀಗೆ. ಒಬ್ಬರಿಗೆ ಐಶ್ವರ್ಯ ಕೊಟ್ಟರೆ ಕೆಲವರಿಗೆ ದಾರಿದ್ರ್ಯ ಕೊಡ್ತಾನೆ. ಅದೇ ರೀತಿ ಇನ್ನೂ ಕೆಲವರಿಗೆ ಭಯಂಕರ ಕಾಯಿಲೆ ಕೊಟ್ಟು ಅವರನ್ನು ದುಃಖದ ಮಡುವಿನಲ್ಲೇ ನೂಕುತ್ತಾನೆ.
ಅಂದ್ರೆ ಅಮರ್ ಕಾಯಿಲೆಯಲ್ಲಿದ್ದಾನ? ಯಾವ ಕಾಯಿಲೆಯಲ್ಲಿದ್ದಾನ ಡಾಕ್ಟರ್?
ಹೌದು ಆನಂದ್, ಅಮರ್ನಿಗೆ ಸ್ತ್ರೀ ಸುಖ ಬಯಕಿದ್ರೆ ಅವನ ಜೀವನಕ್ಕೆ ಗಂಡಾಂತರವಿದೆ.
ನಾನಿದನ್ನ ಒಪ್ಪಲ್ಲ, ನಾನಿದನ್ನ ಒಪ್ಪಲ್ಲ ಡಾಕ್ಟರ್, ನಾನಿದನ್ನ ಒಪ್ಪಲ್ಲ. ಏನು ಅರಿಯದ ನನ್ನ ಅಮರ್ ಇಲ್ಲ.
ಹೌದು ಆನಂದ್, ನಾನೇ ಅಮರಿಗೆ ಚಿಕಿತ್ಸೆ ಕೊಡ್ತಾ ಬಂದೆ. ಸ್ವಲ್ಪ ಬಿಟ್ಟು ಎಲ್ಲ ವಿಷಯ ಹೇಳುವಂತ ನಾನೇ ಕಾಯ್ತಾ ಇದ್ದೆ.
ಏನ್ ಡಾಕ್ಟರ್, ಈ ವಿಚಾರಧಾರೆ ನಿಮಗೆ ಮೊದಲೇ ಗೊತ್ತಿದ್ರೆ ಯಾಕೆ ಅಶ್ವಿನಿಯೊಂದಿಗೆ ಅವಳನ್ನ ಮದುವೆ ಮಾಡಿಸಿದ್ರಿ? ಮದುವೆ ಮುಂಚಿತವಾಗಲೂ ಬಂದು ನೀವು ವಿಷಯವನ್ನ ಹೇಳಿದ್ರೆ ಅಶ್ವಿನಿಯ ಬಾಳಾದ್ರು ಸುಖವಾಗಿರ್ತಿತ್ತಲ್ಲ ಡಾಕ್ಟರ್. ಅಶ್ವಿನಿ ಕ್ಷಮಿಸು ಅಂತ ಹೇಳಲಿಕ್ಕೂ ಕೂಡ ಈ ಆನಂದ್ ಯೋಗ್ಯವಾದ ಮನುಷ್ಯನಲ್ಲ. ನಿನ್ನನ್ನ ಒಂದು ಗಾಳಿಪಟದ ತರ ಬಳಸಿಕೊಂಡಂತ ಪಾಪಿ ನಾನು. ಆದ್ರೂ ನನ್ನನ್ನ ಕ್ಷಮಿಸು ಅಶ್ವಿನಿ, ಕ್ಷಮಿಸು.
ಕ್ಷಮಿಸೋದ್ರಲ್ಲಿ ಏನಿದೆಯಾ ಆನಂದ್? ಎಲ್ವೋ ಕೂಡ ವಿಧಿಲಿಖಿತ. ನೀನು ಅಂದುಕೊಂಡಿದ್ದೆ ಒಂದು, ನನ್ನ ಬಾಳಲ್ಲಿ ನಡೆದಿರೋದೇ ಇನ್ನು. ಬಂದದ್ದು ಬರಲಿ, ಭಗವಂತನ ದಯ ಒಂದಿರಲಿ, ಸಾಕ್ತಾ ಇರಬೇಕು ಅಷ್ಟೆ.
ಹಾಗನ್ಬೇಡ ಅಶ್ವಿನಿ. ಡಾಕ್ಟರ್, ಅಮರ್ನ ಕಾಯಿಲೆ ಗುಣನೇ ಆಗಲ್ವಾ?
ಆಗತ್ತೆ ಆನಂದ್, ಭಯಪಡುವಂಥದ್ದು ಏನಿಲ್ಲ. ಒಂದು ಸಣ್ಣ ಆಪರೇಷನ್ ಮಾಡಿದ್ರೆ ಅಮರ್ನ ಕಾಯಿಲೆ ಗುಣಪಡಿಸ್ಬೋದು.
ನಿಮಗೆ ಕೈ ಮುಗ್ದು ಬೇಡ್ಕೊತೀನಿ ಡಾಕ್ಟರ್, ನೀವು ನನ್ನ ಹಾಗೂ ಅಮರ್ನ ಹಾಗೆ ಅಶ್ವಿನಿ ಪಾಲಿಗೆ ದೇವರಾಗಿ ನನ್ನ ಉಳಿಸ್ಕೊಡ್ಬೇಕು ಡಾಕ್ಟರ್, ಉಳಿಸ್ಕೊಡ್ಬೇಕು.
ನೀವು ಇಷ್ಟೊಂದು ಧೈರ್ಯ ಕೊಟ್ಟಿದ್ರಲ್ಲ, ಇನ್ನು ಮುಂದೆ ನನ್ನ ಪ್ರಯತ್ನ ಮಾಡ್ತೀನಿ. ಅಶ್ವಿನಿ, ನೀ ಧೈರ್ಯವಾಗಿರಮ್ಮ, ನಾನಿನ್ನು ಬರ್ತೀನಿ.
ಬ್ರಹ್ಮ ಬರೆದ ಹಣೆಯಲ್ಲಿ ಅಂತ್ಯ ಏನಿದೆ, ಸರಿ ತಪ್ಪು ಎರಡು ಅವನ ಸೂತ್ರದಲ್ಲಿದೆ. ಬ್ರಹ್ಮ ಬರೆದ ಹಣೆಯಲ್ಲಿ ಅಂತ್ಯ ಏನಿದೆ.
ಆ ರೀತಿ ಈ ಪಾಪಿಯ ಆನಂದನನ್ನು ನೋಡಲು, ಅದನ್ನು ಸಹಿಸಿಕೊಳ್ಳುವ ಶಕ್ತಿ ಈ ಆನಂದನಿಗೆ, ಈ ಆನಂದನಿಗೆ. ಆತ್ಮೀಯ ಸ್ನೇಹಿತನಿಗಾಗಿ ನಿನ್ನನ್ನೇ ನಾನು ಧಾರೆ ನಾನೊಂದು ಬರೆದರೆ ದೈವ ಇಂದೊಂದು ಬಗೆತದಂತೆ. ಅಂತಹ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಹಾಗಂತ ನೀನು ಧೃತಿ ಕೆಡಬೇಡ ಅಶ್ವಿನಿ, ಧೃತಿ ಕೆಡಬೇಡ. ಅಮರ್ ಹೇಗೋ ಪ್ರಾಣ ಸ್ನೇಹಿತನೋ, ನೀನು ಕೂಡ ನನ್ನ ಪ್ರಾಣ ಸ್ನೇಹಿತನು. ಖಂಡಿತವಾಗಿಯೂ ಖಂಡಿತವಾಗಿಯೂ ಅಮರನನ್ನ ಉಳಿಸಿಕೊಳ್ಳಬೇಡ, ನೀನು ಧೃತಿ ಕೆಡಬೇಡ ಅಶ್ವಿನಿ.
ಬರುಡಾಯಿತೇ ಬದುಕು ವಿಧಿಯಾಟಕ್ಕೆ, ಬ್ರಹ್ಮ ಬರೆದ ಹಣೆಯಲ್ಲಿ ಏನಿದೆ, ಸರಿ ತಪ್ಪು ಎರಡು ಅವನ ಸೂತ್ರದಲ್ಲಿದೆ. ಬ್ರಹ್ಮ ಬರೆದ ಹಣೆ ಏನಿದೆ.
ಇಲ್ಲ, ನನ್ನ ಗಂಡನಿಂದ ನನಗಾವ ಸುಖ ವೈಭವಗಳು ಬೇಕಾಗಿಲ್ಲ. ನನ್ನ ಈ ಮಾಂಗಲ್ಯವನ್ನು ಉಳಿಸ್ಕೊಟ್ರೆ ಆ ಭಗವಂತ ನನಗಷ್ಟೇ ಸಾಕು. ಅವನ ಯಾವ ಸುಖ ದುಃಖಗಳು ನನಗೆ ಬೇಕಾಗಿಲ್ಲ. ಈ ಮುತ್ತೈದೆ ಸೌಭಾಗ್ಯ, ಈ ಮಾಂಗಲ್ಯ ಉಳಿಸ್ಕೊಡೋ ದೇವ್ರೇ, ಈ ಮಾಂಗಲ್ಯ. ಹೆಣ್ಣಾದ ನಾನು ಸ್ವಾರ್ಥಿಯಾಗ್ಲಾರೆ. ಮದ್ವೆ ಆದ್ಮೇಲೆ ಮುಗಿದೋಯ್ತು. ಅಮರನೇ ನನ್ನ ಪತಿ, ಅವನು ಹೇಗಾದ್ರೂ ಮಾಡಿ ನಾನು ಉಳಿಸ್ಕೊಳ್ಬೇಕು, ನನ್ನ ಕುಂಕುಮವನ್ನ ಕಾಪಾಡ್ಕೊಳ್ಬೇಕು.
ಹಣೆಯಲ್ಲಿ ಕುಂಕುಮ ಹೆಣ್ಣಿಗದು ವಿಭೂಷಣ, ಹಣೆಯಲ್ಲಿ ಕುಂಕುಮ ಹೆಣ್ಣಿಗದು ವಿಭೂಷಣ.
ಆ ವಜ್ರಕಾಂತನ ಮಾತನ್ನ ಕೇಳಿ ಕ್ಷಣಾರ್ಧದಲ್ಲಿ ನಾನೆಂಥ ಘೋರ ಕೃತ್ಯವನ್ನು ಎಸಗ್ತಾ ಇದ್ದೆ. ಅಮರ್, ಆನಂದ, ಅಶ್ವಿನಿ, ನೀವೆಂಥ ತ್ಯಾಗಮಯಿ ಜೀವಿಗಳು. ನಿಮ್ಮಿಬ್ಬರ ಬದುಕಿನಲ್ಲಿ ನಾನು ಪ್ರವೇಶ ಮಾಡಿ ನಾನು ತಪ್ಪು ಮಾಡಿಬಿಟ್ಟೆ ಆನಂದ್, ನಾನು ತಪ್ಪು ಮಾಡಿಬಿಟ್ಟೆ. ಅಶ್ವಿನಿ, ಅಶ್ವಿನಿ,
ಕರೆದ್ರ ಒಳಗಡೆ ಅಡಿಗೆಗೆ ರೆಡಿ ಮಾಡ್ತಾರೆ.
ಅಶ್ವಿನಿ, ಯಾವ ವಿಚಾರವನ್ನ ನನ್ನಿಂದ ದೂರವಿಡಬೇಕು ಅಂತ, ಯಾವ ವಿಷಯವನ್ನ ನನಗೆ ಹೇಳದೆ ಮುಚ್ಚಿಡ್ಬೇಕು ಅಂತ ನೀವು ಹೋರಾಟ ಮಾಡ್ತಾ ಇದ್ದೀರೋ, ಆ ವಿಷಯವನ್ನ ನನ್ನ ಕಿವಿಯಾರೆ ನಾನು ಕೇಳ್ಬಿಟ್ಟೆ ಅಶ್ವಿನಿ, ನಾನು ಕೇಳ್ಬಿಟ್ಟೆ.
ಯಾವ ವಿಷಯ ಕೇಳಿಸ್ಕೊಂಡ್ರಿ? ಇಲ್ಲ, ಏನು ಇಲ್ಲ, ನೀವು ಕೇಳಿಸ್ಕೊಂಡಿದ್ದೆಲ್ಲ ಸುಳ್ಳು. ನಾನು ನಾನು ಯಾರನ್ನ ಪ್ರೀತಿಸಿಲ್ಲ. ನೀವೇನೋ ಕೇಳಿಸ್ಕೊಂಡಿದ್ರು ಕೂಡ ಅದೆಲ್ಲ ಸುಳ್ಳು. ನೀವೇನೋ ಭ್ರಮೆ ಲೋಕದಲ್ಲಿ ಇದ್ದಂಗೆ ಕಾಣುತ್ತೆ.
ಯಾವ ಭ್ರಮೆ ಅಶ್ವಿನಿ, ಮತ್ಯಾವ ಭ್ರಮೆ? ನನ್ನ ಆರೋಗ್ಯದಲ್ಲಿ ಏರುಪೇರಾದಾಗ ನಾನು ಡಾಕ್ಟರ್ ಹತ್ರ ಹೋಗ್ತಾ ಇದ್ದೆ. ಆದ್ರೆ ನನಗೆ ಕ್ಯಾನ್ಸರ್ ಇದೆ ಅಂತ ಡಾಕ್ಟರ್
ಏನಾಯ್ತು ಇದೇನಾಯ್ತು,
ಹೇಳಲೇ ಇಲ್ಲ ಅಶ್ವಿನಿ, ಹೇಳಲೇ ಇಲ್ಲ. ನೀನ್ ನನ್ನ ಜೊತೆ ಬೇಕು ಅಂತಾನೆ ಹೊಂದ್ಕೊಡ್ತಾ ಇಲ್ಲ.
ವಿಧಿಯಾಟ ಏನಾಯ್ತು,
ನೀನು ನನ್ನ ಪ್ರೀತಿಯಿಂದ ಹೊರಗೆ ಬರ್ಲಿಲ್ಲ ಅಂತ ನಿನ್ನನ್ನ ತಪ್ಪಾಗಿ ತಿಳ್ಕೊಂಡ ಪಾಪ.
ಸಂಚಾರಿ ನಡೆಸೋನೇ ವಿಧಿ ನೋಡು.
ನನಗೆ ಕ್ಯಾನ್ಸರ್ ಇರೋದನ್ನ ನೀನು ಆನಂದ ಡಾಕ್ಟ್ರು ಮಾತಾಡ್ತಾ ಇರೋದನ್ನ ನಾನು ಕೇಳ್ಬಿಟ್ಟೆ, ನಾನು ಕೇಳ್ಬಿಟ್ಟೆ.
ಏನ್ರಿ ನೀವು ಸುಮ್ಮನೆ ಏನೇನಕ್ಕೆ ವಿಷಯಕ್ಕೆ ಟೆನ್ಷನ್ ಮಾಡ್ಕೊಳ್ತೀರಾ? ನಿಮ್ಗೆ ಯಾವ ಕ್ಯಾನ್ಸರ್ ಇಲ್ಲ, ಏನಿಲ್ಲ. ಅದು ಏನು ಸ್ವಲ್ಪ ಚಿಕ್ಕದಂತ ಹೇಳಿದ್ರೆ ಡಾಕ್ಟ್ರು, ಬೇಗ ವಾಸಿ ಆಗುತ್ತಂತೆ. ನೋಡ್ತಾ ಇರಿ, ಇನ್ನು ಕೇವಲ 15 ದಿವಸದಲ್ಲಿ ನೀವು ಎಷ್ಟು ಬೇಗ ಗುಣ ಆಗ್ತೀರಾ ಅಂತ ಡಾಕ್ಟ್ರು ತುಂಬಾ ಭರವಸೆ ಕೊಟ್ಟಿದ್ದಾರೆ. ಇಷ್ಟು ಚಿಕ್ಕ ವಿಷಯಕ್ಕೆಲ್ಲ ನೀವು ಯಾಕೆ ಟೆನ್ಷನ್ ಮಾಡ್ಕೊತೀರಾ? ನೋಡಿ, ಏನು ಆಗೋದಿಲ್ಲ, ನೀವು ಸುಮ್ಮನೆ ನಾರ್ಮಲ್ ಆಗಿರಿ. ಯಾಕೆ
ನನಗೆ ಶಸ್ತ್ರಚಿಕಿತ್ಸೆನ, ಆ ಶಸ್ತ್ರಚಿಕಿತ್ಸೆಯಲ್ಲಿ ನಾನು ಬದುಕು ಬರ್ಬೋದು, ಇಲ್ಲ ಅಂದ್ರೆ ಆ ಭಗವಂತನಿಗೆ ನನ್ನ ಮೇಲೆ ಪ್ರೀತಿ ಹೆಚ್ಚಾಗಿ ಅವನು ನನ್ನನ್ನ ಅವನ ಜೊತೆ ಕರ್ಕೊಂಡು ಹೋಗ್ಲೂಬಹುದು. ಅಶ್ವಿನಿ, ಮನುಷ್ಯ ಹುಟ್ಟಿದವನು ಒಂದಲ್ಲ ಒಂದಿನ ಸಾಯಲೇಬೇಕು ಅಶ್ವಿನಿ. ಈ ಮನುಷ್ಯ ಜೀವನ ಅನ್ನೋದು 3 ದಿನದ ಸಂತೆ. ಆ ಸಂತೆಯಲ್ಲಿ ಬಂದು ನಾವು ನಮ್ಮ ಕರ್ತವ್ಯವನ್ನಷ್ಟೇ ಮಾಡಬೇಕು ಹೊರತು ಬೇರೆ ಇನ್ನೇನು ನಮ್ಮ ಕೈಲಿಲ್ಲ ಅಶ್ವಿನಿ. ನನಗೆ ನಾನು ಸಾಯ್ತಾ ಇದ್ದೇನೆ ಅನ್ನೋ ಚಿಂತೆ ಇಲ್ಲ ಅಶ್ವಿನಿ. ಮನಸಾರೆ ಪ್ರೀತಿಸಿದ ಆನಂದನನ್ನ ಮರೆತು ನನ್ನನ್ನೇ ನಂಬಿ ನನ್ನ ಕೈ ಹಿಡಿದು ನನ್ನ ಮನೆಗೆ ಬಂದಿಯಲ್ಲ ಅಶ್ವಿನಿ. ನಾನು ನಿನಗೆ ದ್ರೋಹ ಮಾಡಿ ನಾನು ನಿನ್ನ ನಡು ನೀರಲ್ಲೇ ಕೈ ಬಿಟ್ಟು ಹೋಗ್ತಾ ಇದ್ದೀನಲ್ಲ, ಆ ನೋವು. ಒಂದು ಹೆಣ್ಣು ಏನನ್ನ ಬಯಸ್ತಾಳೆ ಗೊತ್ತಾ? ನಾನು ಕೈ ಹಿಡಿದ ಗಂಡ ಸುಖವಾಗಿರ್ಬೇಕು, ನನ್ನ ಹಣೆಯಲ್ಲಿರುವ ಕುಂಕುಮ ಯಾವತ್ತೂ ಅಳಿಸ್ತಾ ಇರ್ಬೇಕು, ನನ್ನ ಕತ್ತಲ್ಲಿರುವ ಮಾಂಗಲ್ಯ ಯಾವತ್ತೂ ರಾಜಿಸ್ತಿರ್ಬೇಕು ಅಂತ, ನನ್ನ ಮುಡಿಯಲ್ಲಿರುವ ಹೂವು ಯಾವತ್ತೂ ಬಾಡದೆ ಇರ್ಬೇಕು ಅಂತ. ನಿನ್ನ ಜೀವನದಲ್ಲಿ ಪ್ರವೇಶ ಮಾಡಿ ನಿನಗೆ ಯಾವ ಸುಖನೂ ಕೊಡೋದಕ್ಕೆ ನನ್ನಿಂದ ಆಗ್ಲಿಲ್ಲ ಅಶ್ವಿನಿ. ಅಶ್ವಿನಿ, ಕೊನೆಯದಾಗಿ ನಾನು ನಿನ್ನ ಹತ್ರ ಏನೋ ಕೇಳ್ತಾ ಇದ್ದೇನೆ, ನನ್ನ ಮಾತನ್ನ ನಡೆಸ್ಕೊಡ್ತೀನಿ ಅಂತ ನನಗೆ ಭಾಷೆ ಕೊಡು, ಆಸೆ ಕೊಡು.
ಆಯ್ತು ಅಂದ್ರೆ ನಿಮ್ ಯಾವುದೇ ಮಾತಿರ್ಲಿ ಖಂಡಿತವಾಗೂ ನಡೆಸ್ಕೊಡ್ತೇನೆ. ಆ ಮಾತಲ್ಲಿ ಸುಳ್ಳಿಲ್ಲ, ಹುರುಳಿಲ್ಲ. ಈ ಮಾತು ಮಾಂಗಲ್ಯ ಸಾಕ್ಷಿಯಾಗಿಯೂ ಕೂಡ
ಕಾರೇಶು ದಾಸಿ
ಸತ್ಯ ಸತ್ಯ.
ಕರ್ಣೇಶು ಮಂತ್ರಿ ಭೋಜೇಶು ಮಾತಾ ರೂಪೇಶು ಲಕ್ಷ್ಮೀ ಕ್ಷಮೆಯಾದರಿತ್ರಿ ಶಯನೇಶು ರಂಭ.
ಅಶ್ವಿನಿ, ನನಗೆ ಬಂದಿರೋ ಕಾಯಿಲೆ ಅಂತಿಂತ ಕಾಯಿಲೆ ಅಲ್ಲ. ಇಂದೋ ನಾಳೆನೋ ಈ ಭೂಮಿಯ ಋಣವನ್ನ ಮುಗಿಸಿ ನಾನು ಹೊರಟೋಗುವ ಸಮಯ ದೂರ ಇಲ್ಲ. ಅಶ್ವಿನಿ, ನಾನೇನಾದ್ರೂ ಸತ್ತೋದೆ ಅಂತ ಇಟ್ಕೋ, ಜೀವನದುದ್ದಕ್ಕೂ ನೀನು ವಿಧವೆಯಾಗಿ ನೀನು ನರಳೋದಂತ ನನಗಿಷ್ಟ ಇಲ್ಲ ಅಶ್ವಿನಿ, ನನಗಿಷ್ಟ ಇಲ್ಲ. ನೀನು ಯಾವತ್ತೂ ಮುತ್ತೈದೆಯಾಗಿರ್ಬೇಕು ಅಶ್ವಿನಿ, ಅದೇ ನನ್ನ ಆಸೆ. ನೀನು ಯಾವತ್ತೂ ಮುತ್ತೈದೆಯಾಗೆ ಇರಬೇಕು ಅಂದ್ರೆ ನೀನ್ ನನ್ನದೊಂದು ಮಾತನ್ನ ನಡೆಸ್ಕೊಡ್ಲೇಬೇಕು ಅಶ್ವಿನಿ. ಅಶ್ವಿನಿ, ಹೇಗಿದ್ರು ಆನಂದ ನೀನು ಒಬ್ರನ್ನೊಬ್ರು ಪ್ರೀತಿಸ್ತಾ ಇದ್ದ. ನನ್ನ ಹುಚ್ಚು ಪ್ರೇಮಕ್ಕೆ ಕಟ್ಟು ಬಿದ್ದು ನನ್ನ ಸ್ನೇಹಿತ ನಿನ್ನ ಮನವೊಲಿಸಿ ನನ್ನ ಜೊತೆ ಮದುವೆ ಮಾಡಿದ. ಆದ್ರೆ ನಾನಿವತ್ತು ಏನನ್ನ ಬಯಸ್ತಾ ಇದ್ದೇನೆ ಗೊತ್ತಾ ಅಶ್ವಿನಿ? ಅದೇ ನನ್ನ ಸ್ನೇಹಿತ ಆನಂದನ ಕೈ ಹಿಡಿದು ನೀನು ಮುಂದಿನ ಜೀವನವನ್ನು ಸಾಗಿಸ್ಬೇಕು ಅಶ್ವಿನಿ. ನೀನು ಮುತ್ತೈದೆಯಾಗಿ ಬದುಕಬೇಕು ಅಶ್ವಿನಿ, ಮುತ್ತೈದೆಯಾಗಿ ಬದುಕಬೇಕು. ಇದೇ ನನ್ನ ಆಸೆ, ಇದೇ ನನ್ನ ಆಸೆ. ನನ್ನ ಮಾತನ್ನ ನಡೆಸ್ಕೊಡ್ಬೇಕು ಅಶ್ವಿನಿ. ನೀನು ಇಲ್ಲ ಅಂತ ಹೇಳ್ಬಾರ್ದು ಅಶ್ವಿನಿ, ಇಲ್ಲ.
ಇಲ್ಲ ಇಲ್ಲ. ಯಾಕ್ರಿ, ಏನಾಗಿದೆ ನಿಮಗೆ? ಹುಚ್ಚುಚ್ಚಾಗಿ ಏನೋ ಹೇಳ್ತಾ ಇದ್ದೀರಲ್ಲ. ನಿಮ್ಮ ಕೈಯಲ್ಲಿ ನಾನು ಗೊಂಬೆಯಾಗಿದ್ದೀನೋ ಏನೋ? ಸಾವಿರಾರು ಜನಗಳ ಸಮ್ಮುಖದಲ್ಲಿ ಅಗ್ನಿ ಸಾಕ್ಷಿಯಾಗಿ ಸಪ್ತಪದಿ ತುಳಿದು ನನ್ನ ಕೊಳೆಯ ಮಾಂಗಲ್ಯ ಕಟ್ಟಿದ್ದೀರಾ ನೀವು. ಈ ಮಾಂಗಲ್ಯವನ್ನ ಮುರಿದು ನಿಮ್ಮ ಸ್ನೇಹಿತರ ಮಡದಿ ಆಗಂತ ಹೇಳ್ತಾ ಇದ್ದೀರಲ್ಲ, ಇದು ಯಾವ ಅಗ್ನಿ ಪರೀಕ್ಷೆ ನನಗೆ? ನೋಡಿ, ನಾನಿದ್ರು ನಿಮ್ಮ ಜೊತೆಗೆ, ಸತ್ರು ನಿಮ್ಮ ಜೊತೆನೆ. ದಯವಿಟ್ಟು ನನ್ನನ್ನು ಬಲಿ ಪಶುವನ್ನಾಗಿ ಮಾಡಬೇಡಿ. ನನಗ ಯಾವ ಮದುವೆನೂ ಬೇಡ, ನೀವು ಸಾಕು ರೀ. ನಿಮ್ಮೊಂದಿಗೆ ನಾನು ಹೇಗೆ?
ಏ ಬಂಗಾರು, ನೀನ್ ಏನನ್ನೋದು ನನಗೆ ಚೆನ್ನಾಗಿ ಗೊತ್ತು ಕಣೆ. ನಿನಗೆ ನಾನು ಎಷ್ಟು ಇಷ್ಟ ಅನ್ನೋದು ಗೊತ್ತು. ಆದ್ರೆ ನಾನು ಯಾಕೆ ಹೀಗೆಲ್ಲ ಹೇಳ್ತಾ ಇದ್ದೇನೆ ಗೊತ್ತಾ? ಒಂದ್ ವೇಳೆ ನಾನು ನಿನ್ನನ್ನ ಬಿಟ್ಟು ದೂರ ಹೋದ್ರೆ ಈ ಸಮಾಜದಲ್ಲಿ ಒಂದು ಹೆಣ್ಣು ವಿಧವೆಯಾಗಿ ಬದುಕೋದು ಹೇಗೆ ಅನ್ನೋದು ನನಗೆ ಗೊತ್ತು ಅಶ್ವಿನಿ. ನೋಡು, ಇಲ್ಲ ಸಲ್ಲದ ಮಾತನಾಡಿ ನಿನ್ನ ಮನಸ್ಸನ್ನ ಘಾಸಿಗೊಳಿಸ್ಕೊಡ್ಬೇಡ. ನೀನ್ ನನಗೆ ಮಾತು ಕೊಟ್ಟಿದೀಯ ಅಶ್ವಿನಿ, ನೀನ್ ನನಗೆ ಮಾತು ಕೊಟ್ಟಾಗೆ ನಡೆದುಕೊಳ್ಬೇಕು. ಇದು ನಿನ್ನ ಗಂಡನ ಆಜ್ಞೆ. ನೋಡು, ನೀನ್ ಬೇರೆ ಏನು ಚಿಂತೆ ಮಾಡ್ಲೇಬಾರ್ದು, ಬೇರೆ ಏನು ಯೋಚನೆ ಮಾಡಬೇಡ. ಮುಂದಿನ ನಿನ್ನ ಜೀವನವನ್ನ ನನ್ನ ಸ್ನೇಹಿತ ಆನಂದನ ಜೊತೆ ಸುಖವಾಗಿ ಕಳಿಬೇಕು. ಇದೇ ಇದೇ ನಿನ್ನ ಗಂಡನ ಆಜ್ಞೆ. ನೀನೇನಾದ್ರೂ ಈ ಮಾತನ್ನ ತಿರಸ್ಕರಿಸಿದ್ರೆ ನನ್ನ ಆತ್ಮಕ್ಕೆ ಶಾಂತಿ ಸಿಗೋದಿಲ್ಲ. ನೀನ್ ನನ್ನ ಮಾತನ್ನ ನಡೆಸ್ಕೊಟ್ಟಾಗ ಮಾತ್ರ ನನ್ನ ಆತ್ಮಕ್ಕೆ ಶಾಂತಿ ಸಿಗೋದು. ಇದೇ ನನ್ನ ಕೊನೆಯ
ದಯವಿಟ್ಟು ಹಾಗೆ ಹೇಳ್ಬೇಡ್ರಿ ರೀ. ಮುತ್ತೈದೆಯಾಗಿ ಬಾಳ್ಬೇಕಂತ ಆಸೆ ಹೊತ್ತು ನನಗೆ ಪದೇ ಪದೇ ನಿಮ್ಮ ಸಾವು ಸಾವು ಅಂತೇಳಿ ಯಾಕ್ರೆ ಕಟ್ಕೊಂಡ ಬರ್ತಾ ಇದ್ದೀರಾ? ನಿಮ್ಗೇನು ಆಗೋದಿಲ್ಲ ರೀ. ನೀವು ಸಂತೋಷವಾಗಿ ಬಾಳಿ. ನಿಮ್ಮನ್ನ ನಾನು ಬದುಕಿಸ್ಕೊಳ್ತೀನಿ, ನಾನು ಉಳಿಸ್ಕೊಳ್ತೀನಿ ರೀ. ಚಿಂತಿಸ್ಬೇಡಿ ಅದು.
ನಿನ್ನ ಆ ಮುತ್ತೈದೆಯ ಶಕ್ತಿ ಏನಾದ್ರೂ ನನ್ನನ್ನ ಉಳಿಸ್ಬಿಡ್ತು ಅಂದ್ರೆ ಯಾವತ್ತೂ ನಿನ್ನ ಕೈ ಬಿಟ್ಟು ಇನ್ನು ಹೋಗೋದೇ ಇಲ್ಲ ನಾನು. ಒಂದ್ ವೇಳೆ ಆ ದೇವರಿಗೆ ನನ್ನ ಮೇಲೆ ಪ್ರೀತಿ ಹೆಚ್ಚಾಗಿ ನನ್ನನ್ನ ಬೇಗ ಕರ್ಕೊಂಡು ಹೋದ ಅಂತಂದ್ರೆ ಆಗ ಮಾತ್ರ ನೀನು ನಾನು ಹೇಳಿದ ಮಾತನ್ನ ನಡೆಸ್ಕೊಡ್ಲೇಬೇಕು, ನಡೆಸ್ಕೊಡ್ಲೇಬೇಕು. ಇದನ್ನ ಬಿಟ್ಟು ಬೇರೆ ಮಾತನ್ನ ನೀನು ಆಡಬಾರ್ದು.
ಇದು ನನ್ನ ಆಜ್ಞೆ ಅಶ್ವಿನಿ. ನಿನಗೆ ನೀನ್ ನಡ್ಸ್ಕೊಡ್ತೀಯ, ನೀನ್ ನಡ್ಸ್ಕೊಡ್ತೀಯ ಅನ್ನೋ ನಂಬಿಕೆ ನನಗಿದೆ ಅಶ್ವಿನಿ, ನನಗಿದೆ. ಇನ್ನು ಮುಂದೆ ನಿನಗ್ ಬಿಟ್ಟಿದ್ದು.
ಸುಮತಿ ಸುಮತಿ ಶ್ರೀಮತಿ ಆರು ಗುಣಗಳೇ ನಿನಗಾರತಿ. ಸುಮತಿ ಸುಮತಿ ಶ್ರೀಮತಿ ಆರು ಗುಣಗಳೇ ನಿನಗಾರತಿ. ಮನೆಗೆ ಒಡತಿ ಮನೆಗೆ ಗರತಿ. ಸುಮತಿ ಸುಮತಿ ಶ್ರೀಮತಿ ಆರು ಗುಣಗಳೇ ನಿನಗಾರತಿ. ಕಾರೇಶು ದಾಸಿ ಕರ್ಣೇಶು ಮಂತ್ರಿ ಭೋಜೇಶು ಮಾತಾ ರೂಪೇಶು ಲಕ್ಷ್ಮೀ ಕ್ಷಮೆಯಾದರಿತ್ರಿ ಶಯನೇಶು ರಂಗ. ಆ ಹೇ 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 ಆಹಾ.
ದೇವ್ರೆ, ಈ ಬಾಳಿನ ತಿರುವುಗಳಲ್ಲಿ ನಾನು ಮಾತನಾಡದೆ ಮೌನವಾಗಿರುವಂತೆ ಆಯಿತಲ್ಲ ಭಗವಂತ. ನಿಜವಾದ ಪ್ರೀತಿಯನ್ನ ಮರೆತು ಸ್ನೇಹಿತನಿಗೋಸ್ಕರ ತ್ಯಾಗಕ್ಕೆ ಸಿದ್ಧಳಾಗಿ ಕೊರಳಿಗೆ ಇವರಿಂದ ಮಾಂಗಲ್ಯ ಕಟ್ಟಿಸ್ಕೊಂಡ್ರೆ ಆ ವಿಧಿ ನಿಶ್ಚಯವೇ ಬದಲಾಗಿ ಇವರಿಂದ ಈ ಮಾಂಗಲ್ಯ ಹರಿದು ಹೋಗೋ ಸಂದರ್ಭ ಎದುರಾಗಿದೆಯಲ್ಲ. ಇತ್ತ ಈ ಪ್ರೀತಿಯನ್ನ ಬಯಸಲ, ಇತ್ತ ನನ್ನ ಮಾಂಗಲ್ಯವನ್ನ ಉಳಿಸ್ಕೊಳ್ಳಲ್ಲ. ಈ ಮನದ ತೊಳಲಾಟದಲ್ಲಿ ನಾನು ಮೌನಿಯಾಗ್ಬಿಟ್ಟೆ.
ಹಣೆಯಲ್ಲಿ ಕುಂಕುಮ ಹೆಣ್ಣಿಗದು ಭೂಷಣ, ಅರಿಯದೆ ಹೆಣ್ಣಿನ ಹಾಳಾಯ್ತು ಜೀವನ. ಕೊರಳಲ್ಲಿ ಮಾಂಗಲ್ಯ ಬೇಕು, ಕೈಯಲ್ಲಿ ಬಳೆ ಇರಬೇಕು, ಮುತ್ತೈದಿತನದ ಗುರುತು ಹೆಣ್ಣಿಗೆ ಬೇಕು, ಇದು ಸೌಖ್ಯದ ಗುರು.